ಈ ರೀತಿಯಾದಂಥ ಜೀವಗಳು ಮನುಷ್ಯ ಕುಲದ ಶತ್ರುಗಳು. ಈ ರೀತಿಯಾದಂಥ ಜೀವಗಳು ಮನುಷ್ಯ ಕುಲದ ಶತ್ರುಗಳು. ಹಾಗಾದ್ರೆ ಅವರು ಹೇಗಿರ್ತಾರೆ, ಏನ್ ಮಾಡ್ತಾರೆ, ಆ ಜೀವಿಗಳಾದ್ರೂ ಕೂಡ ಯಾವುದು, ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಜೀವಿಗಳು ಬೇರೆ ಯಾರು ಅಲ್ಲ, ಮನುಷ್ಯನ ಜೊತೆ ನಡೆದಕ್ಕಂತ ನುಡಿತಕ್ಕಂತಹ ಮನುಷ್ಯ ವರ್ಗವೇ ಬುದ್ಧಿಜೀವಿ. ಈ ಬುದ್ಧಿಜೀವಿಯೇ ಇದರಲ್ಲಿ ವಿಸ್ಮಯ ಎನಿಸ್ತಕ್ಕಂತಹ ರೀತಿಯಲ್ಲಿ, ಅದು ಯಾರಿಗೆ? ಸೂಕ್ಷ್ಮ ಲೋಕದಲ್ಲಿ ಇರ್ತಕ್ಕಂಥವರಿಗೆ ಗೊತ್ತಾಗುತ್ತೆ ವಿಸ್ಮಯದ ರೀತಿಯಲ್ಲಿ ಕಾರ್ಯ ಮಾಡ್ತಕ್ಕಂಥವ್ರು ಅಂತ. ಹಾಗಾದ್ರೆ ಆ ವಿಸ್ಮಯ ಏನು, ಆ ಒಂದು ಸಾಲಿನಲ್ಲಿ ಬರ್ತಕ್ಕಂತಹ ಜನಗಳಾದ್ರೂ ಯಾರು ಎಂಬುದನ್ನ ನೋಡೋದಾದ್ರೆ, ಯಾವೊಬ್ಬ ಮನುಷ್ಯ, ಜೀವ ಮಂಡಲದಲ್ಲಿ ಇರ್ತಕ್ಕಂಥ ಮನುಷ್ಯ ಅನ್ಯ ಜನರನ್ನ ಅದು ಸಿಹಿ ತಿನ್ನಿಸುವ ನೆವದಲ್ಲಿ ವಿಷ ತಿನ್ನಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತಕ್ಕಂಥದ್ದು. ಹೇಗೆ? ಯಾವೊಬ್ಬ ಮನುಷ್ಯ ಮತ್ತೊಬ್ಬ ಮನುಷ್ಯನನ್ನು ಸರಿಯಾದ ಕಾರ್ಯವೆಂದು ಪ್ರೇರೇಪಿಸಿ ಸರಿಯಾದ ಕಾರ್ಯವೆಂದು ಪ್ರೇರೇಪಿಸಿ ದುಷ್ಕೃತ್ಯಗಳನ್ನ, ಸರಿಯಾದ ಕಾರ್ಯಗಳ ಹೆಸರಲ್ಲಿ ದುಷ್ಕೃತ್ಯಗಳನ್ನ ಮಾಡಿಸಿ ಅಥವಾ ದುಷ್ಕೃತ್ಯವನ್ನ ಮಾಡಲು ಪ್ರೇರಣೆಯನ್ನ ನೀಡಿ ಆ ಜೀವ ಆಲೋಚನೆಯ ಮೂಲಕ, ಮಾತಿನ ಮೂಲಕ, ಕಾರ್ಯದ ಮೂಲಕ ತನಗೂ ಅನ್ಯ ಜೀವಕ್ಕೂ ಹಾನಿ ಉಂಟು ಮಾಡ್ಕೊಳ್ತಕ್ಕಂಥ ಕರ್ಮಗಳೇನು ಮಾಡುತ್ತೆ? ಆ ಕರ್ಮಗಳೇನಾಗತ್ತೆ? ಬೇರೆಯೊಬ್ಬರ ಹಣವನ್ನ ಕಿತ್ಕೊಳ್ತಕ್ಕಂಥದ್ದಾಗಿರ್ಬೋದು, ಆಸ್ತಿಯನ್ನ ಕಿತ್ಕೊಳ್ತಕ್ಕಂಥದ್ದು, ಗುಣವನ್ನ ಕಿತ್ಕೊಳ್ತಕ್ಕಂಥದ್ದು, ಪ್ರೀತಿಯನ್ನ ಕಿತ್ಕೊಳ್ತಕ್ಕಂಥದ್ದು, ಸಂಸಾರವನ್ನ ಕಿತ್ಕೊಳ್ತಕ್ಕಂಥದ್ದು, ಸುಖವನ್ನ ಕಿತ್ಕೊಳ್ತಕ್ಕಂಥದ್ದು, ನಗುವನ್ನ ಕಿತ್ಕೊಳ್ತಕ್ಕಂಥದ್ದು, ಸ್ಥಾನಮಾನವನ್ನ ಕಿತ್ಕೊಳ್ತಕ್ಕಂಥದ್ದು, ಮರ್ಯಾದೆಯನ್ನ ಕಿತ್ಕೊಳ್ತಕ್ಕಂಥದ್ದು, ಹಣ, ಆಸ್ತಿ, ಅಧಿಕಾರ, ಸಮಾಜದಲ್ಲಿ ಯಾವ ಯಾವ ರೀತಿಯಾದಂಥ ಹಕ್ಕನ್ನ, ಅನುಕೂಲವನ್ನ ಭಗವಂತ ಈ ಮನುಷ್ಯ ಜೀವನಕ್ಕೆ ಕೊಟ್ಟಿದ್ದಾನೆ ಅಂತಹ ಎಲ್ಲಾ ಅಂಶವನ್ನು ಹಲವಾರು ಜನ ಹಲವಾರು ರೀತಿಯಲ್ಲಿ ಹಲವಾರು ಸಮಯದಲ್ಲಿ ಹಲವಾರು ಕಾಲದಲ್ಲಿ ಯಾರು ಹಾನಿಗೆ ಒಳಪಡಿಸ್ತಾರೆ. ಇವತ್ತು ಜನಗಳ ಪೊಲೀಸ್ ಸ್ಟೇಷನ್ ಅಲ್ಲಾಗಿರ್ಬೋದು, ಕೋರ್ಟ್ ಅಲ್ಲಾಗಿರ್ಬೋದು, ಪಂಚಾಯಿತಿಯಲ್ಲಾಗಿರ್ಬೋದು, ರೌಡಿಸಮ್ ಅಲ್ಲಾಗಿರ್ಬೋದು, ರಾಜಕೀಯದಲ್ಲಾಗಿರಬಹುದು, ಧಾರ್ಮಿಕ ವಿಧಾನಗಳಲ್ಲೇ ಆಗಿರಬಹುದು, ಬೇರೆಯವರ ಪ್ರೇರೇಪಣೆಯಿಂದ ದೂಷಿತ ಸ್ಥಿತಿಗೆ ಹೋಗಿ ಕರ್ಮಗಳನ್ನ ಅಶುದ್ಧಗೊಳಿಸೋದು ಇದು ಈ ಜೀವನಕ್ಕೆ ಮಾತ್ರ ಸೀಮಿತವಾಗಿರದೆ ಜನ್ಮ ಜನ್ಮಾಂತರಕ್ಕೂ ಒಂದು ಮನುಷ್ಯ ಜೀವವನ್ನ ಹುಟ್ಟುವಂತೆ ಮಾಡ್ತಕ್ಕಂಥದ್ದು ಸಮಾಜದಲ್ಲಿ ಯಾವ ರೀತಿಯಾದಂತಹ ಅಪರಾಧ ಅಂದ್ರೆ ಇದಕ್ಕಿಂತ ದೊಡ್ಡ ಅಪರಾಧ ಮತ್ತೊಂದಿಲ್ಲ.
ಮನುಷ್ಯ ಜೀವನ ಎಂಬತಕ್ಕಂಥದ್ದು ಕಲ್ಯಾಣವನ್ನ ಮಾಡಿಕೊಳ್ಳಲು ಇರ್ತಕ್ಕಂಥ ಅವಕಾಶ ಆಗಿದೆ. ಆತ್ಮ ಕಲ್ಯಾಣವನ್ನ ಮಾಡಿಕೊಳ್ಳಲಿಕ್ಕೆ ಈ ಮನುಷ್ಯ ಜೀವನ ಎಂಬತಕ್ಕಂಥದ್ದು ಇರ್ತಕ್ಕಂಥದ್ದು. ಹಾಗಿದ್ದಾಗ ಈ ಜೀವನದ ಒಂದು ಉದ್ದೇಶ ಏನಿದೆ, ಅದು ಈ ಆತ್ಮ ಸ್ವರೂಪದಲ್ಲಿ ದೇಹವನ್ನ ಪಡೆದಿರುವ ಈ ದೇಹ ಸ್ವರೂಪವನ್ನ ಬಿಟ್ಟು ಆತ್ಮ ಸ್ವರೂಪಕ್ಕೆ ಪ್ರಗತಿಯನ್ನ ಹೊಂದಲಿಕ್ಕೆ ಇರ್ತಕ್ಕಂಥದ್ದು ಮಾನವ ಜನ್ಮದ ಉದ್ದೇಶ ಮತ್ತು ಕಲ್ಯಾಣ ಮಾಡ್ಕೊಳ್ತಕ್ಕಂಥ ವಿಧಾನ. ಈ ವಿಧಾನಕ್ಕೆ ಹಾನಿಯನ್ನ ಪಡಿಸಿ ಒಂದು ಜೀವವನ್ನ ಮತ್ತೊಂದು ಜನ್ಮವನ್ನ ಪಡೆಯುವಂತೆ, ಕಷ್ಟ ಕಾರ್ಪಣ್ಯಗಳಿಗೆ ಗುರಿಪಡಿಸುವಂತೆ ಯಾವ ಜೀವಗಳು ಪ್ರೇರೇಪಿಸುತ್ತವೆ, ತಾವು ಸುಮ್ಮನೆ ಇರ್ತಾರೆ. ನಿಮಗೆ ಗೊತ್ತಿರ್ಬೋದು, ಕಾನೂನಲ್ಲಿ ಒಂದು ಅಪರಾಧವನ್ನ ಮಾಡ್ತಕ್ಕಂಥ ಕಾರ್ಯಕ್ಕೆ ಯಾರು ಪ್ರೇರಣೆಯನ್ನ ಕೊಡ್ತಾರೆ, ಯಾರು ಕಾರ್ಯವನ್ನ ಮಾಡ್ತಾರೆ, ಯಾರು ಸಹಕಾರವನ್ನ ಮಾಡ್ತಾರೆ ಪ್ರತ್ಯಕ್ಷ ಪರೋಕ್ಷವಾಗಿ, ಅಂತಹ ಸಂದರ್ಭದಲ್ಲೂ ಕೂಡ ಸಮಾನ ರೀತಿಯಾದಂಥ ಅಪರಾಧ ಎಂದು ಪರಿಗಣಿಸಲಾಗುತ್ತೆ. ಹಾಗೆ ಧರ್ಮದಲ್ಲೂ ಕೂಡ ಅಷ್ಟೇ, ನಾನು ಬೇರೆಯವರಿಗೆ ಚಾಡಿ ಹೇಳಿ ಅಥವಾ ಬೇರೆಯವರಿಗೆ ಒಳ್ಳೇದ್ ಈ ಕಾರ್ಯ ಮಾಡ್ಕೋ ಒಳ್ಳೇದು ಅಂತ ಹೇಳಿ ಪ್ರೇರೇಪಿಸಿ ಹಾನಿಯನ್ನು, ಅದಕ್ಕೆ ಚಾಡಿ ಎಂದು ಕರೆಯಲಾಗುತ್ತೆ, ಚಿತಾವಣೆ ಎಂದು ಕರೆಯಲಾಗುತ್ತೆ. ಆ ರೀತಿಯಾದಂಥ ಕಾರ್ಯವನ್ನ ಮಾಡಿ ಒಂದು ಜೀವದ ಅಜ್ಞಾನದ ಸ್ಥಿತಿಯನ್ನ, ಸರಿಯಾದ ಜ್ಞಾನ ಇಲ್ಲದ ಸ್ಥಿತಿಯನ್ನ ದುರುಪಯೋಗವನ್ನ ಪಡಿಸಿಕೊಂಡು, ಆ ಜೀವಕ್ಕೆ ಗೊತ್ತಿರುತ್ತೆ, ಪ್ರೇರಣೆ ಮಾಡ್ತಕ್ಕಂಥ ಜೀವಕ್ಕೆ ಗೊತ್ತಿರುತ್ತೋ ಗೊತ್ತಿರಲ್ವೋ ಪರಿಣಾಮ, ಆದ್ರೂ ಕೂಡ ಚಿತಾವಣೆ ಎಂಬತಕ್ಕಂಥದ್ದನ್ನ ಮಾಡಿ ಆ ಜೀವ ಧರ್ಮದಲ್ಲೂ ಕೂಡ ಸಮಾನ ರೀತಿಯಾದಂಥ ಶಿಕ್ಷೆ ಎಂಬತಕ್ಕಂಥದ್ದಿರುತ್ತೆ. ಆ ಹೇಳ್ಕೊಟ್ಟ ಚಿತಾವಣೆಯನ್ನು ಮಾಡಿರ್ತಕ್ಕಂತಹ ಜೀವಕ್ಕೂ ಕೂಡ ಮುಕ್ತಿ ಸಿಗೋದಿಲ್ಲ, ಮನುಷ್ಯ ಜನ್ಮದಲ್ಲಿ ಕಲ್ಯಾಣ ಆಗೋದಿಲ್ಲ. ಯಾವಾಗ ಚಿತಾವಣೆಗೆ ಪ್ರೇರೇಪಣೆಗೆ ಒಳಗೊಂಡು ಯಾವೊಂದು ಮನುಷ್ಯ ಜೀವ ಕಾರ್ಯವನ್ನ ಮಾಡುತ್ತೆ, ಅದರ ಸರಿಸಮಾನವಾಗಿ ಅನ್ಯ ಜೀವ ಯಾವುದು ಪ್ರೇರೇಪಣೆಯನ್ನ ಕೊಟ್ಟಿತ್ತು, ಯಾವುದು ಚಿತಾವಣೆಯನ್ನ ಮಾಡಿತ್ತು, ಆ ಜೀವಗಳಿಗೆಲ್ಲವೂ ಕೂಡ ಸಮಾನ ರೀತಿಯಾದಂಥ ಶಿಕ್ಷೆ ಎಂಬತಕ್ಕಂಥದ್ದು ಧರ್ಮದಲ್ಲಿಯೂ ಕೂಡ ಇದೆ. ಆ ಒಂದು ಶಾಸ್ತ್ರೋಕ್ತದ ಆಧಾರದ ಮೇಲೆಯೇ ಈ ಕಾನೂನು ಎಂಬತಕ್ಕಂಥ ವಿಧದಲ್ಲೂ ಕೂಡ ಶಿಕ್ಷೆ ಹೇಗೆ ಇದೆಯೋ ಹಾಗೆ ಧಾರ್ಮಿಕ ವಿಧಾನದಲ್ಲೂ ಚಿತಾವಣೆಯನ್ನ ಮಾಡುವ ಕಾರಣದಿಂದ ಪರಿಣಾಮಗಳು. ಈಗ ಒಂದು ಸದಸ್ಯ, ಒಂದು ಕುಟುಂಬದ ಒಂದು ಸದಸ್ಯನಿಗೆ ಹಾನಿ ಮಾಡಿದ್ರೆ ಆ ಸದಸ್ಯನನ್ನ ಅವಲಂಬಿಸಿರ್ತಕ್ಕಂತಹ ಪತ್ನಿ ಆಗಿರ್ಬೋದು, ಪತಿ ಆಗಿರ್ಬೋದು, ತಂದೆ ತಾಯಿ ಆಗಿರ್ಬೋದು, ಅಣ್ಣ ತಮ್ಮಂದಿರಾಗಿರ್ಬೋದು, ಮಕ್ಕಳಾಗಿರ್ಬೋದು, ಅಥವಾ ಅವರೇ ಯಾರನ್ನಾದ್ರೂ ಪಾಲನೆ ಪೋಷಣೆಯನ್ನು ಮಾಡ್ತಕ್ಕಂಥ, ಈಗ ಈ ಒಂದು ಮಕ್ಕಳ ಸಂರಕ್ಷಣೆಯನ್ನ ಮಾಡ್ತಕ್ಕಂಥ ಸಂಘಗಳು, ಏನೋ ಒಂದು ಸಂಸ್ಥೆಗಳು ಏನೋ ಒಂದು ಮಾಡ್ಕೊಂಡಿರ್ತಾರೆ. ಹಿರಿಯರನ್ನ ಪ್ರೊಟೆಕ್ಟ್ ಮಾಡ್ತಕ್ಕಂತಹ ಏನೋ ಒಂದು ಸಂಸ್ಥೆ ಏನೋ ಒಂದು ಕಾರ್ಯ ಮಾಡ್ತಾ ಇರ್ತಾರೆ. ತನ್ನ ಆದಾಯದ ಮೂಲಕ ಅವರ ಪಾಲನೆ ಪೋಷಣೆಯನ್ನ ಮಾಡ್ತಕ್ಕಂಥ ಕಾರ್ಯ ಇದ್ದಾಗ ನೀವೇ ನೋಡಿದ್ರಿ, ಒಬ್ಬ ಸಿನಿಮಾ ನಟರು ಸತ್ತೋದಂತ ಸಂದರ್ಭದಲ್ಲಿ ಅವರ ಪಾಲನೆ ಪೋಷಣೆ ಮಾಡ್ಲಿಕ್ಕೆ ಎಷ್ಟು ಕಷ್ಟ ಸಾಧ್ಯ, ಎಷ್ಟು ಕಣ್ಣೀರ್ ಹಾಕಿದ್ರು. ಹಾಗೆ ಒಬ್ಬ ವ್ಯಕ್ತಿಯ ನಷ್ಟವಾಗುವ ಕಾರಣದಿಂದ ಎಷ್ಟೆಷ್ಟು ಜೀವಕ್ಕೆ ಹಾನಿಯಾಗತ್ತೆ, ಎಷ್ಟೆಷ್ಟು ಜೀವಗಳು ಸಂಕಷ್ಟಕ್ಕೆ ಒಳಪಡ್ತಾವೆ. ಆಹಾರದಕ್ಕೆ ಕೊರತೆ, ಬಟ್ಟೆಗೆ ಕೊರತೆ, ವಾಸಕ್ಕೆ ಕೊರತೆ, ಜೀವನಕ್ಕೆ ಕೊರತೆ, ಮದುವೆಗೆ ಕೊರತೆ, ಮನೆಗೆ ಕೊರತೆ, ಅಧಿಕಾರಕ್ಕೆ ಕೊರತೆ, ಸಮ್ಮಾನಕ್ಕೆ ಕೊರತೆ, ಮರ್ಯಾದೆಗೆ ಕೊರತೆ, ಈ ರೀತಿಯಾದಂತ ಎಷ್ಟು ಎಷ್ಟು ಕೊರತೆಗಳಿಗೆ ಪ್ರೇರಣೆಯನ್ನ ಕೊಟ್ಟಿರ್ತಕ್ಕಂಥವ್ರು, ಚಿತಾವಣೆಯನ್ನ ಮಾಡಿರ್ತಕ್ಕಂಥವ್ರು ಕಾರಣಕರ್ತರಾಗ್ತಾರೆ. ಅದೆಲ್ಲವನ್ನು ಕೂಡ ನಾನೇನು ತಪ್ಪು ಮಾಡಿಲ್ಲ, ಬರೀ ನಾನು ಇಷ್ಟು ಹೇಳ್ದೆ ಅಷ್ಟೆ. ಹೇಳುವ ಕಾರಣದಿಂದ ಒಂದು ಬೆಂಕಿ ಕಡ್ಡಿಯನ್ನ ಗೀಜಿ, ಒಂದು ಹುಲ್ಲಿರುತ್ತೆ ಅನ್ಕೊಳ್ಳಿ, ಭತ್ತ ಬೆಳೀತಕ್ಕಂಥದ್ದು, ಆ ಕೊಣವೆ ಅಂತಾರೆ ಅದಕ್ಕೆ. ಅದಕ್ಕೆ ಬೆಂಕಿಯನ್ನ ಹಾಕಿದ್ರೆ ನಾನು ಕೊಣವೆಗೆ ಮಾತ್ರ ಬೆಂಕಿ ಹಾಕಿದ್ದು, ಊರ್ ಸುಟ್ಟೋಗಿದ್ದಕ್ಕೆ ನಾನು ಜವಾಬ್ದಾರಿ ಅಲ್ಲ, ನಾನು ಹತ್ತಿ ಗುಡ್ಡೆಗೆ ಮಾತ್ರ ಬೆಂಕಿ ಹಾಕಿದ್ದು, ಊರು ರಾಜ್ಯ ದೇಶ ಉರಿದ್ರೆ ನಾನು ಜವಾಬ್ದಾರಿ ಅಲ್ಲ ಅಂದ್ರೆ ಬರೋದಿಲ್ಲ. ನೀನು ಬೆಂಕಿಯನ್ನ ಯಾವ ಒಂದು ಹುಲ್ಲಿಗೆ ಹಾಕ್ತೆ ಅದರ ಪರಿಣಾಮ ಏನಾಗುತ್ತೆ ಅಂತ ಆಲೋಚನೆಯನ್ನ ಮಾಡ್ಬೇಕು. ಯಾವ ಒಂದು ಹತ್ತಿಯ ಗುಡ್ಡೆಗೆ ನೀನು ಬೆಂಕಿ ಹಾಕ್ತೆ ಅದರಿಂದ ರಾಜ್ಯ ರಾಷ್ಟ್ರ ಸುಡುತ್ತೋ ಅನ್ನುವ ಪರಿಣಾಮದ ಬಗ್ಗೆ ಕೂಡ ಚಿಂತೆ ಮಾಡಬೇಕು. ಮಾತು ಮುತ್ತು, ಮಾತು ಮೃತ್ಯು ಎಂಬತಕ್ಕಂಥದ್ದನ್ನು ಅವಶ್ಯವಾಗಿ ಜೀವಗಳು ಅರಿಯಬೇಕು. ಈ ಮಾತಿನ ಮೂಲಕ ಸಕಾರಾತ್ಮಕ ಎಂಬತಕ್ಕಂತಹ ದೃಷ್ಟಿಯಲ್ಲಿ, ಅದು ಹೆಣ್ಮಕ್ಳಾಗಿರ್ಬೋದು ಬೇರೆಯವರ ಸಂಸಾರಕ್ಕೆ, ಬೇರೆಯವರ ಜನಕ್ಕೆ, ಗಂಡ್ಮಕ್ಳಾಗಿರ್ಬೋದು ಬೇರೆಯವರ ವಿಚಾರಕ್ಕೆ, ಬೇರೆಯವರ ರೀತಿಗೆ, ಯಾರು ಪ್ರೇರೇಪಣೆಯನ್ನ ಕೊಡ್ತಾರೆ ಇದು ಸರಿ ಎಂಬ ಕಾರಣಕ್ಕೆ ಅದರಿಂದ ಪರಿಣಾಮಗಳು ದುಷ್ಕೃತ್ಯವಾಗಿ ಪರಿವರ್ತಿತವಾದರೆ, ಇಲ್ಲದ ಹಾನಿಕಾರಕ ಪರಿಣಾಮಗಳಿಗೆ ಕಾರಣವಾದರೆ, ಕಾರಣಕರ್ತ ಎಷ್ಟು ಅಪರಾಧಿಯೋ ಅದಕ್ಕೆ ಪ್ರೇರಣೆಯನ್ನ ನೀಡಿರ್ತಕ್ಕಂಥ ವ್ಯಕ್ತಿಯು ಕೂಡ ಅಷ್ಟೇ ಅಪರಾಧಿ. ಈಗ ನೀವು ಸಮಾಜದ ಬಗ್ಗೆ ನೀವು ಚಿಂತನೆಯನ್ನ ಮಾಡಿ, ಯಾವ ಜೀವಗಳು ಯಾವ ರೀತಿಯಾದಂಥ ಅನ್ಯ ಜೀವಗಳನ್ನ ನರಕಕ್ಕೆ ತಳ್ಳುತ್ತಾ ಪುನರಪಿ ಜನನಂ ಪುನರಪಿ ಮರಣಂಗೆ ಒಳಪಡಿಸ್ತಾ ಇದ್ದಾರೆ ಎಂಬುದನ್ನ ನೀವು ಗಮನಿಸಿ. ಇದು ಧಾರ್ಮಿಕವಾಗಿ ಶ್ರೀಕೃಷ್ಣ ಪರಮಾತ್ಮ, ಶ್ರೀಮನ್ನಾರಾಯಣ ಶ್ರೀಕೃಷ್ಣ ಪರಮಾತ್ಮನ ಸ್ವರೂಪದಲ್ಲಿ ಭಗವದ್ಗೀತೆಯಲ್ಲಿ ಹೇಳುತ್ತೆ, ಪ್ರೇರಣೆ ಎಂಬತಕ್ಕಂಥದ್ದು ಯಾವ ಆಯುಧಕ್ಕಿಂತ ಕಡಿಮೆ ಅಲ್ಲ. ಪ್ರೇರಣೆ ಎಂಬತಕ್ಕಂಥದ್ದು ಯಾವ ಆಯುಧಕ್ಕಿಂತ ಕಡಿಮೆ ಅಲ್ಲ. ಆ ಖಡ್ಗವನ್ನ ಬಳಸಿ ಸಕಾರಾತ್ಮಕ ಕಾರ್ಯವನ್ನು ನಕಾರಾತ್ಮಕ ಕಾರ್ಯವನ್ನು ಕೂಡ ಮಾಡಬಹುದು. ಒಂದು ದೂಷಿತ ಸ್ಥಿತಿಯನ್ನ ನಿವಾರಣೆ ಮಾಡ್ಲಿಕ್ಕೆ ಖಡ್ಗವನ್ನ ಬಳಸಿದ್ರೆ ಹಾನಿಯನ್ನ ಮಾಡ್ಲಿಕ್ಕೂ ಕೂಡ ಖಡ್ಗವನ್ನ ಬಳಸ್ಬೋದು. ಅದು ಮಾತಿನ ಮೂಲಕ ಆಗ್ತಕ್ಕಂಥ ಹಾಡ್ಗಿ ಹಾನಿ ಏನಿದೆ ಆ ಒಂದು ಖಡ್ಗವೂ ಕೂಡ ಪರಿಣಾಮವನ್ನು ಮಾಡ್ಲಿಕ್ಕೆ ಆಗುದಿಲ್ಲ. ಒಂದು ಖಡ್ಗದಿಂದ ಒಂದು ನೂರು ಜನನ ಸಂಹಾರ ಮಾಡ್ಬೇಕು ಅಂದ್ರೆ ಸಮಯ ಹಿಡಿಯುತ್ತೆ. ಆದ್ರೆ ಒಂದು ಮಾತಿನ ಮೂಲಕ ಇಡೀ ಸಮಾಜವನ್ನ, ಇಡೀ ಮನುಷ್ಯ ವರ್ಗವನ್ನ, ಮನುಷ್ಯ ಕುಲವನ್ನು, ಜೀವಕುಲವನ್ನ, ಜೀವರಾಶಿಯ ಕುಲವನ್ನ, ಭಗವಂತನ ಈ ಸೃಷ್ಟಿಯನ್ನು ಕೂಡ ನಷ್ಟಗೊಳಿಸ್ತಕ್ಕಂಥ ಶಕ್ತಿ ಇದೆ. ಅದರಿಂದಾಗಿ ಪ್ರೇರಣೆಯನ್ನ ಕೊಡ್ತಕ್ಕಂಥ ಜೀವಗಳು ಯಾವಿದ್ದಾವೆ ಅವು ಅಗೋಚರವಾದಂಥ ಶತ್ರುಗಳು, ದುಷ್ಟ ಶಕ್ತಿಗಳ ಮೂಲ ಅದು. ಯಾವ ಇನ್ನೊಂದು ಜೀವವನ್ನು ಕಷ್ಟಕಾರ್ಪಣ್ಯಕ್ಕೆ ಒಳಪಡಿಸ್ತಕ್ಕಂಥದ್ದು, ಹಾನಿ ಬಾಧೆಗಳನ್ನು ಉಂಟು ಮಾಡ್ತಕ್ಕಂಥದ್ದು, ನೋವು ಸಂಕಟಗಳನ್ನ ನೀಡ್ತಕ್ಕಂಥದ್ದು, ಸುಖ ಜೀವನಕ್ಕೆ ಇರ್ತಕ್ಕಂಥ ಮನುಷ್ಯ ಜೀವನದ ಲೀಲೆ ಮಾತ್ರವನ್ನ ದೂಷಿತ ಸ್ಥಿತಿಗೆ ಇತ್ತು ಸಂಕಷ್ಟದಲ್ಲಿ ನಲುಗುವಂತೆ ಮಾಡ್ತಕ್ಕಂಥದ್ದು. ಅದು ಹೆಣ್ಣಾಗಿರ್ಬೋದು, ಗಂಡಾಗಿರ್ಬೋದು, ಯಾವುದೇ ಸ್ಥಾನಮಾನ ಆಗಿರ್ಬೋದು, ಯಾವುದೇ ಸಮಾಜದ ವಿಭಾಗವೇ ಆಗಿರಬಹುದು. ಅದು ಯಾವ ದುಷ್ಟ ಶಕ್ತಿಗಿಂತ ಕಡಿಮೆ ಇಲ್ಲ, ಅದನ್ನ ನಷ್ಟ ಮಾಡಬೇಕು. ದೂಷಿತ ಮತ್ತು ಪ್ರೇರಣೆಗೂ ಕೂಡ ಒಳಗಾಗ್ತಕ್ಕಂಥವ್ರು ಒಳಗಾಗಬಾರದು. ದೂಷಿತ ಪ್ರೇರಣೆಯನ್ನ ಮಾಡ್ತಕ್ಕಂಥವ್ರು ಕೂಡ ನಾವು ಮನುಷ್ಯ ವರ್ಗ ಶಿಕ್ಷೆ ಕೊಡ್ತಿದ್ರು ಭಗವಂತನಲ್ಲಿ ನ್ಯಾಯ ಇದೆ, ಅಲ್ಲಿ ಬೆಳಕಿದೆ, ಕತ್ತಲೆ ಇಲ್ಲ. ಆದ್ರೆ ಯಾವ ಅಗೋಚರವಾದಂತಹ ಜನ, ಜೀವಗಳು, ವಿಶೇಷವಾಗಿ ಬುದ್ಧಿಜೀವಿ ಅನ್ಯರಿಗೆ ದೂಷಿತವಾಗುವ ಕಾರ್ಯವನ್ನ ಪ್ರೇರೇಪಣೆ ಆಲೋಚನೆಯನ್ನು ಮಾಡ್ತಕ್ಕಂಥದ್ದು ತಪ್ಪು. ಇಂಥ ಎಲ್ಲ ಸಮಾಜಮುಖಿ ಸಮಾಜ ವರ್ಗದ ಜೀವಗಳನ್ನ ನೀವು ನೋಡಿದಂಥ ಪಕ್ಷದಲ್ಲಿ ಒಬ್ಬ ಬಂದು ಹೊಡೆಯೋದ್ ಬೇಡ, ಒಬ್ಬ ಬಂದು ಬೈಯೋದ್ ಬೇಡ, ಒಬ್ರು ವಿಷ ಹಾಕೋದೇ ಬೇಡ. ಈ ಪ್ರೇರಣೆ ಎಂಬತಕ್ಕಂಥ ಒಂದು ಕುಟುಂಬವನ್ನ ನಾಶ ಮಾಡಿ ಎಷ್ಟು ಜನ ಹಾನಿಯಾಗ್ತಾರೆ, ಒಂದು ಸಮೂಹವನ್ನ ನಾಶ ಮಾಡಿ ಎಷ್ಟು ಜೀವಕುಲ ನಷ್ಟವಾಗುತ್ತೆ, ಮನುಷ್ಯ ಕುಲವೇ ಅಳಿಸಿ ಹೋಗುತ್ತೆ ಅಲ್ವಾ? ಪ್ರೇರಣೆಯನ್ನ, ದುಷ್ಪ್ರೇರಣೆಯನ್ನ ಮಾಡ್ತಕ್ಕಂಥ ಜೀವಗಳೇನಿದ್ದಾವೆ ಇದು ಸಮಾಜ ಕಂಟಕ, ಭಗವಂತನ ಸೃಷ್ಟಿಗೆ ಕಂಟಕ. ಹಾಗಾಗಿ ಪ್ರೇರಿತಗೊಳಿಸ್ತಕ್ಕಂಥವ್ರು ಕೂಡ ಪುನರಪಿ ಜನನಂ ಪುನರಪಿ ಮರಣಂಗೆ ಒಳಪಡಿಸ್ತಾರೆ. ಬುದ್ಧಿವಂತರಾಗಿ ಜಾಗೃತರಾಗಿ ಆ ಒಂದು ಸ್ಥಿತಿಯಲ್ಲಿ ತನ್ನನ್ನ ತಾನು ಪುನರಪಿ ಜನನ ಪುನರ್ ಎಲ್ಲಿ ನೋಡಿದ್ರು ದುಃಖ, ಎಲ್ಲಿ ನೋಡಿದ್ರು ಸಾವು ನೋವು, ಸ್ವಲ್ಪ ಮೇಲೆ ನೋಡಿ ಸುಖ ಇರ್ತಕ್ಕಂಥವರೇ ಕಡಿಮೆ, ದುಃಖ ಇರ್ತಕ್ಕಂಥವರೇ ಜಾಸ್ತಿ, ವ್ಯಸನವನ್ನು ಪಡ್ತಕ್ಕಂಥವರೇ ಜಾಸ್ತಿ, ವ್ಯಸನಕ್ಕೆ ಒಳಗಾಗ್ತಕ್ಕಂಥವ್ರು ಜಾಸ್ತಿ, ಒಳಗಾಗಿರೋರು ಜಾಸ್ತಿ. ಹಾಗಿದ ಮೇಲೆ ಮನುಕುಲ ಎಂತಕ್ಕಂಥ ಲೀಲೆ ಮಾತ್ರದಲ್ಲಿ ಸುಖವಾಗಿರ್ಲಿಕ್ಕೆ ವಾತಾವರಣ ಅಷ್ಟು ಶುದ್ಧ ಮತ್ತು ಸಕಾರಾತ್ಮಕ ಇಲ್ಲ. ದೈವಿಕ ಶಕ್ತಿಯೇ ಅನುಕೂಲವನ್ನು ಕೊಟ್ಟಂತಹ ಸಂದರ್ಭದಲ್ಲಿ ಬದುಕ್ತ ಬದುಕಲಿಕ್ಕೆ ಅವಕಾಶ ಇರ್ತಕ್ಕಂಥದ್ದು. ದೂಷಿತ ಮತ್ತು ಪ್ರೇರಣೆಯನ್ನು ಮಾಡ್ತಕ್ಕಂತಹ ದುಷ್ಟ ಶಕ್ತಿಗಳ ಬಗ್ಗೆ ಎಚ್ಚರಿಕೆ ಇರಲಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗೆ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದರಿಂದ ದೇಹ ಮನೆ ಜೀವನ ವಾಹನವನ್ನು ನೀವು ರಕ್ಷಣೆ ಮಾಡ್ಕೊಂಡು ಮಾಟ ಮಂತ್ರ ತಂತ್ರ ಮತ್ತು ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೋಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರೋದು, ಹೊರಗಳು ಕೈಗೂಡದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ದೇಹ ಪ್ರತ್ಯೇಕ ತಲೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ ಇದೆ. ದೇಹ ಪ್ರತ್ಯೇಕ ತಲೆ ಪ್ರತ್ಯೇಕ ಯಾವ ಕಾರಣಕ್ಕೆ ಆತ್ಮ ಸಮಸ್ಯೆಗಳು ನಿಮ್ಮ ದೇಹದಲ್ಲಿ ಇದ್ದಂಥ ಪಕ್ಷದಲ್ಲಿ, ನಿಮ್ಮ ಜೀವನದಲ್ಲಿ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ನ ಮನೆಗೆ, ವಾಹನಗಳಿಗೆ ಇತ್ಯಾದಿ ಜಾಗಗಳಿಗೆ ಬಳಸಿ. ಹಾಗೆಯೇ ಆಯಿಲ್ ಅನ್ನ ದೇಹಕ್ಕೆ ಹಚ್ಕೊಳ್ತಕ್ಕಂಥದ್ದು ನೋವು ಬಾಧೆ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ನಿವಾರಣೆ ಆಗುತ್ತೆ. ಆತ್ಮದ ಶಕ್ತಿ ಎಂತಕ್ಕಂಥ ದುಷ್ಟಶಕ್ತಿ ಏನಿದೆ ಅದು ಕಡಿಮೆ ಆಗ್ತಾ ಹೋಗುತ್ತೆ. ದೋಷ ಇತ್ಯಾದಿ ಇದ್ರೆ ಪರಿಶೀಲನೆ ಮಾಡ್ಕೊಳ್ಳಿ, ಪರಿಹಾರ ಮಾಡ್ಕೊಳ್ಳಿ. Phone number six three six four two zero five zero seven eight ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ್ ಭೇಟಿಗೆ ಅವಕಾಶ ಇರುವುದಿಲ್ಲ ಅಂತ ಹೇಳ್ತಾ ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಯಾರು ಕಮೆಂಟ್ ಮಾಡಿದ್ರೆ ಅನ್ಯ ಜಾಗದಲ್ಲಿ ಕಮೆಂಟ್ ಮಾಡಪ್ಪ, ನಾನು ಅದನ್ನು ನೋಡ್ತೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.